ಕನ್ನಡಿಗರ ನಮಸ್ಕಾರ. ನಮ್ಮೆಲ್ಲರ ಪ್ರೀತಿಯ ಗಣಪತಿ ಮೊದಲು ಹೀಗೆಲ್ಲ ಬೀದಿಯಲ್ಲಿ ಕೂತಿರ್ತಿರ್ಲಿಲ್ಲ. ಅವನು ಬೀದಿಯಲ್ಲಿ ಬರೋದಕ್ಕೆ ಪ್ರಮುಖವಾದ ಕಾರಣ ಇದೆ. ಸ್ವತಂತ್ರ ಪೂರ್ವದಲ್ಲಿ ಮನೆ ಮನೆಯಲ್ಲಿ ಪೂಜಿಸಲ್ಪಡ್ತಿದ್ದಂಥ ಗಣಪತಿಯನ್ನ ಬೀದಿಗೆ ತರೋದಕ್ಕೆ ಪ್ರಮುಖವಾದ ಕಾರಣ ಬ್ರಿಟಿಷರಿಂದ ನಲುಗಿದ್ದಂಥ ನಮ್ಮನ್ನ ಬ್ರಿಟಿಷರ ದುರಾಡಳಿತದಿಂದ ಹೊರಗಡೆ ತರೋದಕ್ಕೆ ಬಾಲಗಂಗಾಧರ್ ತಿಲಕ್ ಅವರು ಗಣಪತಿಯನ್ನ ಬೀದಿಗೆ ತರ್ತಾರೆ. ಬೀದಿಗೆ ತಂದು ಜಾತಿ ಜಾತಿಗಳನ್ನು ಒಗ್ಗೂಡಿಸೋದಕ್ಕೆ, ಧರ್ಮ ಧರ್ಮಗಳನ್ನು ಒಗ್ಗೂಡಿಸೋದಕ್ಕೆ, ಒಂದು ಸಾಮರಸ್ಯದ ಭಾವನೆಯನ್ನ ತರೋದಕ್ಕೆ, ಭಾವೈಕ್ಯತೆ ಭಾವನೆಯನ್ನ ತರೋದಕ್ಕೆ ಮತ್ತು ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಭಾವನೆಯನ್ನ ತರೋದಕ್ಕೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಕೇಸರಿವಾಡದಲ್ಲಿ ಮ ಗಣಪತಿಯನ್ನ ಬೀದಿಗೆ ತಂದು ಪೂಜೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ವತಂತ್ರ ಸಂಗ್ರಾಮದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದಂಥ ಗಣಪತಿಯನ್ನ ಇವತ್ತು ಕರ್ನಾಟಕ ಸೇರಿದಂತೆ ಇಡೀ ದೇಶದಾದ್ಯಂತ ಪ್ರತಿ ಬೀದಿ ಬೀದಿಯಲ್ಲೂ, ಕೇರಿ ಕೇರಿಯಲ್ಲೂ, ಊರು ಊರುಗಳಲ್ಲೂ ಕೂಡ ಇಡ್ತಾ ಇದ್ದೇವೆ. ಆದರೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇದ್ದಂಥ ಕಿಚ್ಚನ್ನ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಆ ಕಿಚ್ಚನ್ನ ಪಡ್ಕೊಳ್ಳೋದು ಏನಕ್ಕಾಗಿ? ನಮ್ಮೂರಲ್ಲಿರುವಂಥ ದುರಾಡಳಿತ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ನಮ್ಮೂರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ ಸರ್ಕಾರಿ ಕಚೇರಿಗಳಲ್ಲಿ ಆಗದಿರುವಂಥ ಕೆಲಸಗಳ ವಿರುದ್ಧ ನಾವೆಲ್ಲರೂ ಒಗ್ಗೂಡಬೇಕಾಗಿದೆ. ಸೊ ಸ್ವತಂತ್ರ ಸಂಗ್ರಾಮದಲ್ಲಿ ಗಣಪತಿ ಯಾವ ಮಹತ್ವ ಪಾತ್ರವನ್ನು ವಹಿಸಿದ್ನೋ ಅದೇ ರೀತಿ ಇವತ್ತು ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ಒಂದು ಮಹತ್ವದ ಪಾತ್ರವನ್ನು ವಹಿಸಬೇಕಾಗಿದೆ. ನಮ್ಮೂರಲ್ಲಿ ಆಗ್ತಾ ಇರುವಂಥ ಅನ್ಯಾಯವನ್ನ, ಅಕ್ರಮವನ್ನ ಪ್ರತಿಭಟಿಸುವಂಥ ಕೆಲಸವನ್ನ ನಾವೆಲ್ಲ ಒಗ್ಗೂಡಿ ಸಾಮರಸ್ಯದಿಂದ ಮಾಡಬೇಕಾಗಿದೆ. ಏನು ಗಣಪತಿಯವರಿಗೆ ನಾವು ವಂದಿಸ್ತಾ ನಾವು ಕೇಳ್ಕೋಬೇಕಾಗಿರೋದಿಷ್ಟೇ, ನಮ್ಮೂರಲ್ಲಿ, ನಮ್ಮ ಕೇರಿಯಲ್ಲಿ ಮತ್ತು ನಮ್ಮ ಬೀದಿಯಲ್ಲಿ ಗಣಪತಿಯನ್ನ ಕೂರ್ಸೋಣ, ನಾವೆಲ್ಲರೂ ಒಗ್ಗೂಡೋಣ. ಬ್ರಿಟಿಷರ ದುರಾಡಳಿತ ವಿರುದ್ಧ ನಾವು ಹೇಗೆ ಹೋರಾಟವನ್ನ ಮಾಡ್ತಾ ಇದ್ವೋ ಹಾಗೇನೆ ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ಸರ್ಕಾರ ದುಷ್ಟ ರಾಜಕಾರಣಿಗಳ ವಿರುದ್ಧ ನಾವು ಹೋರಾಟವನ್ನ ಮಾಡಿ ಈ ದೇಶದಲ್ಲಿ ಸಾಮರಸ್ಯವನ್ನ, ಪ್ರೀತಿಯನ್ನ, ಭಾವೈಕ್ಯತೆಯನ್ನ ಕಟ್ಟೋಣ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು Gnana Sindhu swamy.